ನನ್ನ ರೈಟಿಂಗ್ ತಪ್ಪು, ಇಂಗ್ಲಿಷ್ ತಪ್ಪು ಬರಿತೀನಿ ಅಂತ ಇಟ್ಕೊಳ್ಳಿ, ನನ್ನ ರೈಟಿಂಗ್ ಸ್ಯಾಂಪಲ್ ಜಿ ಪಿ ಟಿಗೆ ಕೊಟ್ಟು ಈ ಸ್- ಈ ರೈಟಿಂಗ್ ಶೈಲಿಯಲ್ಲಿ ಬರೀ, ನಂದು ಥರ ಕಾಣಿಸ್ಬೇಕು, ಗೊತ್ತಾಗಬಾರ್ದು ಅಂತ ಹೇಳಿದ್ರೆ ಏನು ಮಾಡೋಕ್ಕಾಗಲ್ಲ ನೀವು. ನೀವು ಏಳು ವರ್ಷ ವರ್ಷ ರಿಸರ್ಚ್ ಮಾಡಿರೋದಕ್ಕಿಂತ ಫಾಸ್ಟಾಗಿ ಅದು. ನಾನು ಅದಕ್ಕೊಂದು ಒಂದು ಕೊಟ್ಟೆ, ಒಂದು ಕತೆ ಬರೆಯೋದಕ್ಕೆ, ಒಂದು ಸ್ಕ್ರೀನ್ ಪ್ಲೇ ಬರೆಯೋದಕ್ಕೆ ನಲ್ವತ್ತು ನಿಮಿಷ ಇರಬೇಕು ಸ್ಕ್ರೀನ್ ಪ್ಲೇ, ಈ ಥರ ಕ್ಯಾರೆಕ್ಟರ್ಸ್ ಇರಬೇಕು. ನನಗೆ ಸ್ಕ್ರೀನ್ ಪ್ಲೇ ಬರ್ಕೊಡು ಅಂತ ಟೈಪ್ ಮಾಡಿ ಬಿಟ್ಟ ಮೇಲೆ ಮೂರು ಸೆಕೆಂಡ್ ಬ್ಲ್ಯಾಂಕ್ ಸ್ಕ್ರೀನ್, ಆಮೇಲೆ ಫೇಡ್ ಇನ್ ಅಂದ್ಬಿಟ್ಟು ಫುಲ್ ಸ್ಕ್ರಿಪ್ಟನ್ನು ಟೈಪ್ ಮಾಡ್ತದು. ಈ ವರ್ಷ ನೂರ ನಲವತ್ತೆಂಟು ದಿನ ಸೆಪ್ಟೆಂಬರ್ ಇಪ್ಪತ್ತೇಳವರೆಗೂ, ಮೇ ಮೂರೋ ಎರಡನೇ ತಾರೀಕಿಂದ ಸೆಪ್ಟೆಂಬರ್ ಇಪ್ಪತ್ತೇಳವರೆಗೂ ಹಾಲಿವುಡ್ಡಲ್ಲಿ ರೈಟರ್ಸು ಪ್ರೊಟೆಸ್ಟ್ ಮಾಡಿದ್ರು. ಈಗ ಒಪ್ಪಂದ ಆಗಿ ಸ್ಟ್ರೈಕ್ನ ಹಿಂದೆ ತಗೊಂಡಿದ್ದಾರೆ. ಎಷ್ಟು ಜನ ಸ್ಟ್ರೈಕ್ ಮಾಡಿದ್ರು ಹಾಲಿವುಡ್ ರೈಟರ್ಸು? ಹನ್ನೊಂದು ಸಾವಿರದ ಐನೂರು ಜನ ಪ್ರೊಟೆಸ್ಟ್ ಮಾಡಿದ್ರು. ಅವ್ರ ಪ್ರೊಟೆಸ್ಟ್ ಏನಿತ್ತು? ನೀವು ನಮ್ಮನ್ನ ತೆಗೆದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಟ್ಕೊಂಡು ಸ್ಕ್ರಿಪ್ಟ್ ಬರೆಸಬಾರ್ದು ಅಂತ ಪ್ರೊಟೆಸ್ಟ್ ಮಾಡಿದ್ದವರು. ಒಪ್ಪಂದ ಏನಾಗಿದೆ ಅಂದರೆ, ಅವ್ರು ಒಪ್ಕೊಂಡಿದೆ, ಎಲ್ಲ ಕೆಲಸ ನಿಂತೋಗ್ಬಿಟ್ಟಿತ್ತು. ಅವ್ರು ಏನು ಹೇಳ್ತಿದ್ದಾರೆ, ನಿಮ್ಮ ನೀವು ನಾವು ಬಳಸ್ಕೊಳ್ತೀವಿ ಎ ಐ, ಆದರೆ ನಮಗೆ ಹೆಸರು ಕೊಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ಆ್ಯಕ್ಟರ್ಸ್ ಇವಾಗ ಕೇಳ್ತಾ ಇದ್ದಾರೆ. ಆ್ಯಕ್ಟರ್ಸ್ಗೆ ಹೆಂಗೆ ಮಾಡ್ಬೋದು ಅಂದರೆ, ನನ್ನ ಪರ್ಸೋನ, ನನ್ನ ವ್ಯಕ್ತಿತ್ವ, ಅದನ್ನು ನಾನು ಅವತಾರ ಅಂತ ಕರೀತಾರೆ ಅವ್ರು ಅದನ್ನು. ನಾನು ನಾನ್ ಫಂಜಿಬಲ್ ಟೋಕನ್ ಅಂತ ಮಾಡಿ ಕೊಟ್ಟರೆ ನಾನು ಆ್ಯಕ್ಟ್ ಮಾಡಲ್ಲ, ರೋಬೋಟ್ ಆ್ಯಕ್ಟ್ ಮಾಡುತ್ತೆ. ನನ್ನ ಪರ್ಸನ್ ಅದ್ರ ಮೇಲೆ ಹಾಕ್ತಾರೆ. ಮುಂದೆ ನೀವು ಸಬ್ಸ್ಕ್ರೈಬ್ ಮಾಡಿದಾಗ ಚಾನೆಲ್ಗೆ ನೀವೊಂದು ಸಿನಿಮಾ ನೋಡಿದ್ರೆ ನಿಮಗೆ ಇಷ್ಟ ಬಂದಿದ್ದು ನಟ ನಟಿ ಬದುಕಿರ್ಬೋದು, ಹೋಗಿರ್ಬೋದು, ಭಾರತೀಯರು ಇರ್ಬೋದು, ಬೇರೆ ಕಡೆಯವ್ರು ಇರ್ಬೋದು, ನಿಮಗೆ ಬೇಕಾದ ಭಾಷೆಯಲ್ಲಿ ಡೈಲೆಕ್ಟಲ್ಲಿ ಡಬ್ಬಿಂಗ್ ಇರೋದಲ್ಲ, ಎ ಐ ಮಾಡುತ್ತೆ ಇವಾಗ, ಈಗಲೇ ಮಾಡ್ತಾ ಇದೆ ಇಂಡಿಯಾಲಿ, ಅದು ಮಾಡುತ್ತೆ. ಡಬ್ಬಿಂಗ್ ಆರ್ಟಿಸ್ಟ್ ಕತೆ ಏನು, ಆ್ಯಕ್ಟರ್ಸ್ ಕತೆ ಏನು? ನೀವು ರೊಟೀನ್ ಕೆಲಸ ಮಾಡ್ತಾ ಇದ್ರೆ ಎ ಐ, ನಾನು ಪತ್ರಕರ್ತ ಆಗಿದ್ದೆ ಅದಕ್ಕೆ ಹೇಳ್ತೀನಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ನಮ್ಗೆ ಯಾರಿಗೂ ಕೆಲಸ ಇಲ್ದಂಗೆ ಮಾಡುತ್ತೆ. ನೀವು ಯಾರು ಬೇಕಾಗಿಲ್ಲ, ನನಗೆ ಬೇಕಾಗಿರೋ ಥರ ನ್ಯೂಸ್ ಬೇಕು ಅಂತಂದರೆ ಅದು ನೀವು ಎರಡು ಸತಿ ಕೇಳಿದ್ರೆ ಅದಕ್ಕೆ ಮಾಡ್ಕೊಟ್ಬಿಡುತ್ತೆ ನಿಮಗೆ. ನಿಮ್ದೆಲ್ಲ ಇತಿಹಾಸನ ಜಾಲಾಡಿಸಿ ನೀವೇನು ಅಂತ ಗೊತ್ತಿರುತ್ತೆ ಅದಕ್ಕೆ, ಅದು ಮಾಡುತ್ತೆ. ಇಲಾನ್ ಮಸ್ಕ್ ಹೇಳ್ತಾರೆ, ಮೊದಲೇನು ಹೇಳ್ತಿದ್ವಿ, some jobs will be replaced ಅಂತ ಹೇಳ್ತಾ ಇದ್ರು. ಇಲಾನ್ ಮಸ್ಕ್ ಹೇಳಿದ್ರು, every job will be replaced by A I. Only if you can top A I you will have a job. ಅದಕ್ಕೆ ಅವ್ರು ಯಾರೋ ಆಫರ್ ಮಾಡ್ತಾ ಇದ್ದಾರೆ, ಒಂದು ನೂರು ಜನ ಶ್ರೀಮಂತರು ಜಗತ್ತನ್ನೇ ನಡೆಸ್ಕೊಡ್ತಾರೆ. ಈಗಾಗಲೇ ಕೊಡ್ತಾ ಇದ್ದಾರೆ, ನಿಮ್ಗೆ ಊಟ ಕೊಡ್ತಾರೆ, ನಿಮಗೆ ಸಾರಿಗೆ ಬಿಡಿ, ಇದು ನಿಮಗೆ ಬಿಟ್ಟಿ ಮಾಡ್ತಾರೆ, ನಿಮಗೆ ಕು ಇರಕ್ಕೆ ಜಾಗ ಮಾಡಿಕೊಡ್ತಾರೆ, ನೀವು ಆರಾಮ ಸುಖವಾಗಿರಿ, ಕೆಲಸ ಎಲ್ಲ ಯಾ ರೋಬೋಟ್ಸ್ ಮಾಡುತ್ತೆ ಅಂತ ಯಾರೋ ಹೇಳ್ತಾ ಇದ್ದಾರೆ. ಮನುಷ್ಯನ ಸ್ವಾಭಿಮಾನಕ್ಕೆ ಏನಾಗತ್ತೆ ನಾವು ಯೋಚನೆ ಮಾಡಬೇಕು. ರಂಗಭೂಮಿ ಕಡೆ ತಿರುಗುತ್ತೀನಿ, ನಿಮ್ಗೆ ಹೇಳ್ತೀನಿ ಕೇಳಿ.
ಈ ಕ್ಷಣದಲ್ಲಿ ಈಗಿರುವ ತಂತ್ರಜ್ಞಾನದಲ್ಲಿ ಇನ್ನೊಂದು ಮೂವತ್ತು ವರ್ಷ ಇದ್ರೂ ರಂಗಭೂಮಿಯ ನಟರನ್ನು ನೀವು ತೆಗೆದಾಕಕ್ಕಾಗಲ್ಲ. ನಾವು ರಿಹರ್ಸ್ ಮಾಡೋ ಕ್ರಮ ಇರುತ್ತಲ್ಲ, ರೆಕಾರ್ಡಿಂಗ್ ಅಲ್ಲ ಅದು. ರಿಹರ್ಸಲ್ಲಿ ತಿದ್ಕೋತಾ ಇರ್ತೀವಿ. ನಾನು ಜೋಕ್ ಮಾಡಿದಾಗ ಜೋರಾಗಿ ನಕ್ಕಿದ್ರೆ ನಾನು ಮುಂದಿನ ಡೈಲಾಗ್ ಹೇಳೋದಕ್ಕೆ ಕಾಯ್ತೀನಿ ನಾನು. ಯಾಕಂದರೆ ಸಹೃದಯರ ಪಾರ್ಟಿಸಿಪೇಷನ್ ಇರುತ್ತೆ ಒಂದೇ ದೇಶ ಕಾಲದಲ್ಲಿ ನಡೆಯೋದಕ್ಕೆ. ಅದಕ್ಕೆ ಈಗ ಮ ಸಾಹಿತ್ಯ ಉಳಿಯೋದಕ್ಕೆ ರೆಕಾರ್ಡೆಡ್ ಮೀಡಿಯಮ್ ಆಗಿರೋದ್ರಿಂದ ನಾಳೆ ನೀವು ಒಂದು ಸಾವಿರ ಪುಟದ ಕನ್ನಡ ಸಾಹಿತ್ಯ ಕೃತಿ ಯಾವ್ದಾದ್ರು ಎ ಐ ಮಾಡಿಕೊಟ್ರೆ ಅದಕ್ಕೆ ಅವಾರ್ಡ್ ಕೊಡ್ತೀರಾ? ಅದನ್ನು ಓದಬಾರ್ದು ಅಂತ ಬ್ಯಾನ್ ಮಾಡ್ತೀರಾ? ಬ್ಯಾನ್ ಮಾಡೋದಕ್ಕೆ ಸಾಧ್ಯ ಇದೆಯಾ? ನಾನಿಲ್ಲಿ ಕೂತಿರೋ ಯುವಕ ಯುವತಿಯರಿಗೆ, ಪೋಷಕರಿಗೆ, ನಾವೆಲ್ಲ ನಾವು ಯಾರು ಕಾ ಕಾಲೇಜಲ್ಲೆಲ್ಲ ಪಾಠ ಮಾಡೋರೆಲ್ಲ ಇದ್ದೀವೋ, ಇಂಥ ದೊಡ್ಡ ಸಂಸ್ಥೆ ನಡೆಸ್ತಾ ಇರೋರಿಗೆ, ನಾ ಹಿರಿಯರನ್ನು ನಾನು ನಾ ಕಾವಂದರನ್ನು ಕೇಳ್ಕೊಳ್ತೀನಿ, ಇಂಥದ್ರಲ್ಲಿ ನೀವು ಲೀಡರ್ಶಿಪ್ ತಗೊಳ್ಬೇಕು. ಯಾಕೆ ಅಂದರೆ ಇದು ನಿಜವಾಗ್ಲೂ ಗಂಭೀರವಾದ ವಿಷಯ. ಇವರು ಗ್ರ್ಯಾಜುಯೇಟ್ ಆಗಿ ಬಂದು ಒಂದು ರೋಬೋಟಿಗೆ ಇವರು ರಿಪೋರ್ಟ್ ಮಾಡೋ ಥರದ್ದು ಆಗಬಾರ್ದು ನಮ್ಮ ಸ್ಥಿತಿ ಇವಾಗ. ಒಂದಿಗೆ ಹ್ಯೂಮನ್ ಇಂಟರ್ಫೇಸ್ ಬೇಕು ಅಂತ ಕೇಳಿದ್ರೆ ಮಾತ್ರ ಮುಂದೆ ನಿಲ್ಲಿಸ್ಬೋದು, ಕಮಾಂಡ್ ಎಲ್ಲ ರೋಬೋಟ್ ಮಾಡೋ ಥರದ್ದು ಆಗಬಾರ್ದು. ಆ ಥರ ಸ್ಥಿತಿ ಯಾವತ್ತೋ ಬರುತ್ತೆ ಅಂತ ತಿಳ್ಕೊಬೇಡಿ. ನಿಮ್ಮ ಮುಂದೆ ಬಂದಿದೆ, ಅದನ್ನ ಅಳವಡಿಸ್ಕೊಳಕ್ ಆಗ್ತಾ ಇಲ್ಲ ನಿಮ್ಗೆ ಇನ್ನೂ ಅಷ್ಟೇ. ಹಾಲಿವುಡ್ಡಲ್ಲಿ ಹನ್ನೊಂದು ಸಾವಿರ ಐನೂರು ಜನ ರೈಟರ್ಸ್ ಪ್ರೊಟೆಸ್ಟ್ ಮಾಡಿದ್ರು ಅಂದರೆ, ನಾವಿಲ್ಲಿ ಪ್ರೊಟೆಸ್ಟ್ ಮಾಡ್ತಿಲ್ಲ ಅಂದರೆ ಅವ್ರಿಗೆ ಗೊತ್ತಾಗಿದೆ, ನಮಗೆ ಗೊತ್ತಾಗಿಲ್ಲ ಅಂತ ಅಷ್ಟೇ ಅರ್ಥ, ಇನ್ನೇನಲ್ಲ. ನಾ ಅದಕ್ಕೆ ಹೇಳ್ತೀನಿ, ಮುಂದೆ ಸಾಹಿತ್ಯ ಅನ್ನೋದು ಹೇಗಿರ್ಬೇಕಾಗತ್ತೆ ಅಂದರೆ, ನನ್ನ ಅಭಿಪ್ರಾಯದಲ್ಲಿ ನಾನು ರಂಗಭೂಮಿಯ ಪ್ರೇರಣೆ ಪಡೆದು ನಾಟ್ಯ ನಾಟ್ಯಶಾಸ್ತ್ರದ ಸ್ಟೂಡೆಂಟಾಗಿ ನಾನು ನಿಮಗೆ ಹೇಳ್ತೀನಿ, ನಮಗೆ ಮೌಖಿಕ ಅನ್ನೋದು ಮತ್ತೆ ವಾಪಸ್ ಬರಬೇಕು. ಅಂದರೆ ಸದಾ ಸ್ಪಂದನೆ ಇರಬೇಕು, ನಿತ್ಯ ಸ್ಪಂದನೆ ಇರಬೇಕು. ನಿನ್ನೆ ಮಾಡಿದ ಪಾಠ ಇವತ್ತು ಪಾಠ ಮಾಡೋಕ್ಕಾಗತ್ತೆ ಅಂತ ಹೇಳೋಕ್ಕಾಗಬಾರ್ದು ನಮಗೆ. ಇದ್ದಂಗೆ ಮುಂದೆ ಮಾತಾಡೋಕ್ಕಾಗಬೇಕು. ಅದಕ್ಕೆ ಮೌಖಿಕ ಮತ್ತೆ ವಾಪಸ್ ಬರಬೇಕು. ನೀವು ಬಾಯ್ಪಾಠ ಮಾಡಿ ವಿಶ್ಲೇಷಣೆ ಮಾಡ್ತಿರಲ್ಲ ಸರ್, ಅದು ಈಗ ಮತ್ತೆ ತುಂಬ ಮುಖ್ಯ ಆಗ್ಬೋದು ಅಂತ ತಿಳ್ಕೊಳ್ತೀನಿ. ಇಲ್ಲದೇ ಇದ್ದರೆ ನಾವು ಏನು ಕೆಲಸ ಮಾಡ್ತೀವಿ ಅದಕ್ಕಿಂತ ಈಗಾಗಲೇ ನಿಮ್ಮ ಪರ್ಮಿಷನ್ನ ಕೇಳಿ ಈ ಫೋನು ನೀವು ಕೂತಿರೋ ಟವರ್ಗೆ ಲಾಗ್ ಆಗಲ್ಲ, ನಿಮ್ಮ ಕೈಯಲ್ಲಿದೆ ಅದು. ಅದು ಹೇಳುತ್ತೆ ಯಾವ ಟವರಲ್ಲಿ ಇದ್ದೀರಾ ನೀವು ಅಂತ, ಆ್ಯಕ್ಚುಲಿ ಯಾವ ಹಳ್ಳಿಲಿ ಇದ್ದೀರಾ, ಎಲ್ಲಿದ್ದೀರಾ ಅಂತ. ನೀವು ಗೂಗಲ್ ಮ್ಯಾಪ್ ಹಾಕ್ ಹಾಕಿದ್ರೆ ಎಲ್ಲಿದ್ದೀರಾ ಅಂತ ಇಮ್ಮಿಡಿಯೇಟ್ಲಿ ಹೇಳುತ್ತದು. ನಮ್ಮನ್ನ ಮಾನಿಟರ್ ಮಾಡ್ತಾ ಇದೆ. ನಮ್ಮ ಸುಖ ಏನಂದರೆ ನಾವು ಕೇಳ್ದೇನೆ ಇದು ಮಾಡ್ತಾ ಇದೆ ಅಂತ, ಕೇಳ್ದೇನೆ ಮಾಡಿಸ್ತಾ ಇದೆ ನಮ್ಮ ಕೈಯಲ್ಲಿ ಆ್ಯಕ್ಚುಲಿ. ಅದು ಎ ಐ ಬಂದ ಮೇಲೆ ಫುಲ್ ಎಲ್ಲ ಕಡೆನೂ ಬಂದ ಮೇಲೆ ಏನಾಗುತ್ತೆ ಅಂದರೆ, ಒಂದು ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, ಹೇಳಿ ಮುಗಿಸ್ತೀನಿ. When anything is free, remember one thing, you are the product. ನಾವು ದೊಡ್ಡ ಎ I deploy ಮಾಡಿದ್ರೆ ಯಾವುದೋ ಒಂದು ದೊಡ್ಡ ಕಾರ್ಪೊರೇಷನ್ನು ಫ್ರೀ ಟ್ಯೂಷನ್ ಕೊಡುತ್ತೆ. ನಾನು ಎಷ್ಟು ವರ್ಷ ಸುಚಿತ್ರದಲ್ಲಿ ಸಿನಿಮಾ ಪಾಠ ಮಾಡ್ತೀನಿ ಅಂತ ತಿಳ್ಕೊಂಡಿದ್ದೆ. ಈಗ ಹೆಂಗಂದರೆ ನೀವು ಪರ್ಸೋನ ತಗೋಬೋದು, ಸ್ಟೀವನ್ ಸ್ಪೀಲ್ಬರ್ಗು ಕನ್ನಡದಲ್ಲಿ ಮಾತಾಡ್ತಾರದ್ದು ಮಾಡ್ಬೋದು. ಇವಾಗ ದೊಡ್ಡ ಪರದೆ ಮೇಲೆ ಇಂಟ್ರಾಕ್ಟಿವ್ ಎಬಿಲಿಟಿ ಇರುತ್ತೆ. ಯಾವ ನೀವು ಎಲ್ಲಿ ಕೂತಿರ್ತೀರೋ ಯಾವುದೇ ಭಾಷೆಯಲ್ಲಿ ಕೇಳಿದ್ರು ಇನ್ಸ್ಟೆಂಟ್ ಟ್ರಾನ್ಸ್ಲೇಷನ್ ಅದು ಎ ಐಗೆ ಮಾಡಿಕೊಟ್ಟು ನಿಮ್ಗೆ ಬೇಕಾದ ಭಾಷೆಯಲ್ಲಿ ರಿಪ್ಲೈ ಮಾಡುತ್ತೆ. ನೀವು ಮೊದಲೇ ಚೂಸ್ ಮಾಡಿರ್ತೀರ ಅದನ್ನು ನಿಮ್ಮ ಸಿಸ್ಟಮಲ್ಲಿ. ಯಾಕೆ ಹೋಗಬೇಕು ಶಾಲೆಗೆ? ಯಾಕೆ ಮೀಟ್ ಮಾಡಬೇಕು ನಾವು ಒಬ್ರನ್ನೊಬ್ರು? ಸಿನಿಮಾ ಮನೆಯಲ್ಲೇ ನೋಡ್ಬೋದು, ರಂಗಭೂಮಿನಲ್ಲಿ ಮನೇಲಿ ನೋಡೋ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಲಂಡನ್ನಲ್ಲೆಲ್ಲ. ಆದರೆ ಮೌಖಿಕ ನಾವು ತಂದರೆ ಭಾರತಕ್ಕೆ ಮಾತ್ರ ಈ ಶಕ್ತಿ ಇರೋದು. ಮೌಖಿಕವನ್ನು ನಾವು ಉಳಿಸ್ಕೊಂಡಿರುವ ಶಕ್ತಿ ಭಾರತಕ್ಕೆ ಮಾತ್ರ ಇರೋದು. ಅದು ಇಂಥ ಸಂಸ್ಕೃತಿಯಿಂದ ಉಳಿದಿರೋದು. ಎಷ್ಟೋ ಶತಮಾನಗಳಿಂದ ಕಾಪಾಡ್ಕೊಂಡು ಬಂದಿದ್ದಾರೆ ಅಂತ ಸಂಸ್ಕೃತಿನ. ಇದರಿಂದ ಪ್ರೇರಣೆ ಮಾಡಿ ನಾವು ಮುಂದೆ ಏನಾದ್ರು ಮಾಡಿದ್ರೆ ನಮ್ಮ ಯುವ ಪೀಳಿಗೆಯನ್ನು ಭಾರತೀಯರನ್ನಾಗಿ ಉಳಿಸೋಕ್ಕಾಗತ್ತೆ. ಇಲ್ಲದೇ ಇದ್ರೆ they will be global citizens eating bread and milk every day. ಈ ಥರದ್ದು ಸ್ಥಿತಿ ನಮಗೆ ಬರುತ್ತೆ. ನಮಸ್ಕಾರ.